ಮಾಹಿತಿ ಹಕ್ಕು ಕಾಯ್ದೆಯಡಿ ಮಾಹಿತಿ ಪಡೆಯಲು ಮಂಡ್ಯ ಮಿಮ್ಸ್ ಮಾಹಿತಿ ಕಚೇರಿಗೆ ತೆರಳಿದ ಸಂದರ್ಭದಲ್ಲಿ ಏಕಾಏಕಿ ಹಲ್ಲೆ ಮಾಡಿದ ಮಿಮ್ಸ್ನ ನೌಕರ ಬಿಕೆ ಚಂದ್ರಶೇಖರ್ ವಿರುದ್ಧ ರೌಡಿ ಶೀಟರ್ ತೆರೆಯಲು ಪೊಲೀಸ್ ಇಲಾಖೆ ಮುಂದಾಗಬೇಕು ಎಂದು ಸಾಮಾಜಿಕ ಕಾರ್ಯಕರ್ತ ಎಚ್ಎಸ್ ಸಾಗರ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ ಹತ್ತೊಂಬತ್ತರಂದು ಮಿಮ್ಸ್ನ ಮಾಹಿತಿ ಕೇಂದ್ರದಲ್ಲಿ ಬಲರಾಮ್ ಅವರ ಬಳಿ ಸಾರ್ವಜನಿಕ ಮಾಹಿತಿ ನೀಡುವಂತೆ ಮನವಿ ಮಾಡಿದ್ದು, ವಿಷಯ ತಿಳಿದ ಬಿಕೆ ಚಂದ್ರಶೇಖರ್ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ದೈಹಿಕ ಹಲ್ಲೆ ನಡೆಸಿದ್ದಾರೆ ಎಂದು ಆರೋಪಿಸಿದರು. ಅದು ಮಾತ್ರವಲ್ಲದೆ ನನ್ನ ಮೊಬೈಲ್ ಜಖಂ ಮಾಡಿದ್ದು, ಪ್ರಾಣ ಬೆದರಿಕೆ ಒಡ್ಡಿದ್ದಾರೆ. ಇದರಿಂದ ಆತಂಕಕ್ಕೊಳಗಾಗಿ ಮಂಡ್ಯ ಪೂರ್ವ ಪೊಲೀಸ್ ಠಾಣೆಯಲ್ಲಿ ದೂರು ನೀಡು ತೆರಳಿದಾಗ ಅಲ್ಲಿನ ಪೊಲೀಸರು ಲಿಖಿತ ದೂರು ಕೊಡು ತಿಳಿಸಿದ್ದು, ಲಿಖಿತ ದೂರು ಸ್ವೀಕರಿಸದ ವೇಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮನವಿ ಮಾಡಿದ ನಂತರ ಮಾಡಿದ ತಪ್ಪಿಗಿಂತಲೂ ಕಡಿಮೆ ಆರೋಪದಡಿ ಎಫ್ಐಆರ್ ದಾಖಲಿಸಿದ್ದಾರೆ ಎಂದು ದೂರಿದರು. ಎರಡು ಸಾವಿರದ ಏಳರಲ್ಲಿ ಮಿಮ್ಸ್ಗೆ ನೇಮಕವಾದ ಬಿಕೆ ಚಂದ್ರಶೇಖರ್ ದಾಖಲಾತಿಗಳು ಅಕ್ರಮವಾಗಿದ್ದು, ಅವರು ಮಿಮ್ಸ್ನಲ್ಲಿ ಹುದ್ದೆ ಪಡೆದ ವಿಚಾರ ಹಲವು ಅನುಮಾನಗಳನ್ನು ಮೂಡಿಸಿದೆ. ಈ ಸಂಬಂಧ ಲೋಕಾಯುಕ್ತರಲ್ಲಿ ದೂರು ನೀಡಿದ್ದೇನೆ, ಅಲ್ಲಿಯೂ ನೀನು ಏನು ಮಾಡಲಾಗುವುದಿಲ್ಲ ಎಂದು ಬಿಕೆ ಚಂದ್ರಶೇಖರ್ ಸವಾಲು ಹಾಕಿದ್ದಾರೆ ಎಂದು ಹೇಳಿದರು. ಕೂಡಲೇ ನಕಲಿ ದಾಖಲಾತಿ ನೀಡಿ ಹುದ್ದೆ ಪಡೆದ ಅವರ ವಿರುದ್ಧ ಉನ್ನತ ತನಿಖೆಯಾಗಬೇಕು, ಕಾನೂನು ಕ್ರಮ ಕೈಗೊಂಡು ಜೈಲಿಗಟ್ಟಬೇಕು. ಈ ಹಿಂದೆಯೂ ಹಲವರ ಮೇಲೆ ಹಲ್ಲೆ ಮಾಡಿರುವ ಬಿಕೆ ಚಂದ್ರಶೇಖರ್ ವಿರುದ್ಧ ರೌಡಿ ಶೀಟರ್ ತೆರೆಯಬೇಕು ಎಂದು ಆಗ್ರಹಿಸಿದರು.
ನಾನು ಮಿಮ್ಸ್ ಸಂಸ್ಥೆಯಲ್ಲಿ ಕೆಲವು ಮಾಹಿತಿಗಳನ್ನ ತೆಗೀಲಿಕ್ಕೆ ಮಾಹಿತಿ ಹಕ್ಕಿನಲ್ಲಿ ಮಾಹಿತಿ ಹಾಕಿದೆ. ಮಂಡ್ಯ ಮಿಮ್ಸ್ ಸಂಸ್ಥೆಯಲ್ಲಿ ಮಂಡ್ಯದಲ್ಲಿ ಕಡೆ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಾನು ಕಚೇರಿಗೆ ಹನ್ನೆರಡು ಗಂಟೆಯಲ್ಲಿ ಭೇಟಿ ಕೊಟ್ಟಿದ್ದೆ. ಟಪಾಲಲ್ಲಿ ಎರಡು ಅರ್ಜಿನ ಕೊಡ್ತೀನಿ. ಆ ಅರ್ಜಿ ಕೊಟ್ಟ ನಂತರ ಮಾಹಿತಿ ಅಧಿಕಾರಿನ ಭೇಟಿ ಮಾಡಲಿಕ್ಕೆ ಹೋಗ್ತೀನಿ. ಆ ಸಂದರ್ಭದಲ್ಲಿ ಬಿ ಕೆ ಚಂದ್ರಶೇಖರ್ ಅಂತ ಕಚೇರಿ ಅಧೀಕ್ಷಕರು ಕಚೇರಿ ಅಧೀಕ್ಷಕರು ಅಲ್ಲಿಗೆ ಏಕಾಏಕಿ ಬಂದು ನನ್ನ ಮೇಲೆ ಯಾಕೆ ಮಾಹಿತಿ ಕೇಳ್ತೀಯ ಅಂತ ನನ್ನ ಮೇಲೆ ಯಾಕೆ ಮಾಹಿತಿ ಕೇಳ್ತೀಯ ಅಂತ ಏಕಾಏಕಿ ಕೆಟ್ಟ ಕೆಟ್ಟ ಪದಗಳಿಂದ ಬೈಯುತ್ತಾ ಎರಡು ಕಪಾಲ್ ಮೇಲೆ ಹೊಡಿತಾರೆ. ಕಪಾಲ್ ಮೇಲೆ ಹೊಡೆದ್ಮೇಲೆ ಅವನ್ನ ತಳ್ಳಿ ಈಚೆ ಕಡೆ ಬರ್ತೀನಿ. ಆ ಕ್ಯಾಬಿನಿಂದ ಈಚೆ ಕಡೆ ಬಂದ ಮೇಲೂ ನಾನು ನನ್ನನ್ನು ನಿಂದಿಸೋದು, ಬೈಸೋದು, ಕೆಟ್ಟ ಕೆಟ್ಟ ಬೋಗುಳುಗಳಿಂದ ಬೈತಾರೆ. ಆಗ ನಾನು ವೀಡಿಯೋ ಮಾಡಲಿಕ್ಕೆ ಮೊಬೈಲ್ ತೆಗಿತೀನಿ. ಆ ಹಾಲಲ್ಲಿ ವೀಡಿಯೋ ಮಾಡೋಕ್ಕೆ ತೆಗ್ದಟ್ಟಿಗೆ ಏಕ್ದಮ್ ನನ್ನ ಮೇಲೆ ಬಿದ್ದು ಆ ಮೊಬೈಲ್ನ ಕಿತ್ಕೊಂಡದೆ ತಿರುಗಿ ಎರಡು ಏಟು ಹೊಡೆದು ಅಸಾಲ್ಟ್ ಮಾಡ್ತಾರೆ. ಫುಲ್ ಅಸಾಲ್ಟ್ ಮಾಡೋದೆಲ್ಲ ವೀಡಿಯೋದಲ್ಲಿ ಅಲ್ಲಿ ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ರೆಕಾರ್ಡ್ ಆದರೂ ಸುಧಾ ಅಲ್ಲಿಯ ಸಂಸ್ಥೆಯವರು ಏನೂ ಕ್ರಮ ತಗೊಳ್ಳಲ್ಲ. ಅಲ್ಲಿ ಇನ್ನಿಬ್ಬರು ನೌಕರರು ಇರ್ತಾರೆ, ಅವರು ನನ್ನನ್ನು ಬಿಡಿಸಿರ್ತಾರೆ. ಅಲ್ಲಿಂದ ಮೊಬೈಲು ಕಿತ್ಕೊತಾನೆ ಅವನು, ಹೊಡೆದಾಕ್ತಾನೆ ನನ್ನ ಕಣ್ಮುಂದೆನೇ, ಚೂರು ಚೂರು ಆಯ್ತದೆ. ನಾನು ಅಲ್ಲಿಂದ ತಕ್ಷಣ ಖಾಲಿ ಜಾಗ ಮಾಡಿ ಕೊಲೆ ಮಾಡ್ತೀನಿ ಅಂದಿದ್ದಕ್ಕೆ ಓಡೋಗಿ ಆ ಡೈರೆಕ್ಟು ಎದುರುಗಡೆ ಇರುವಂಥ ಪೂರ್ವ ಪೊಲೀಸ್ ಸ್ಟೇಷನ್ಗೆ ಠಾಣೆಗೆ ಹೋಗ್ತೀನಿ. ಅಲ್ಲಿರುವಂಥ ಎ ಎಸ್ ಐ ಗೋವರ್ಧನ್ ಅವರು ಅಂತಾರೆ, ನೀವು ರೈಟಿಂಗ್ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರೆ. ನಾನಂದೆ, ನೀವೇ ರೈಟಿಂಗ್ ಮಾಡ್ಕೊಳ್ತೀರಲ್ಲ ಸ್ವಾಮಿ, ನಾನು ಹೇಳ್ತೀನಿ ಭಯಭೀತನಾಗಿದ್ದೀನಿ, ನಾ ಹೇಳ್ತೀನಿ ಬರ್ಕೊಳ್ಳಿ ಅಂತ ಹೇಳ್ತೀನಿ. ಇಲ್ಲ, ನೀನು ರೈಟಿಂಗ್ ಬರ್ಕೊಬರ್ಬೇಕು ಅಂತ ಹೇಳ್ತಾರೆ. ಆಗ ಅಲ್ಲಿಂದ ಹೊರಗಡೆ ತೆರಳಿ ರೈಟಿಂಗ್ ಮಾಡಲಿಕ್ಕೆ ಟೈಪ್ ಮಾಡ್ಸೋಕ್ಕೆ ನಾನು ಹೊರಗಡೆ ಬರ್ತೀನಿ. ಟೈಪ್ ಮಾಡಿಸ್ಕೊಂಡು ತಿರ್ಗಾ ಮತ್ತೆ ಎಸ್ ಪಿ ಹತ್ರ ಹೋಗ್ತೀನಿ ಡೈರೆಕ್ಟಿಗೆ. ಸರ್, ಈ ಥರ ಹೇಳ್ತಾ ಇದ್ದರೆ ನೀವು ಒಂಚೂರು ದಯ ನಾವು ಹೋರಾಟ ಮಾಡ್ತಾ ಇರೋದ್ರಿಂದ ನಮಗೆ ಈ ರೀತಿಯಾಗಿದೆ, ದಯವಿಟ್ಟು ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ಒಂದು ಇನ್ಸ್ಟ್ರಕ್ಷನ್ ಕೊಡಿ ಅಂತ ಕೇಳ್ತೀನಿ ಮನವಿನ. ಅವರು ಅಲ್ಲೇ ಫೋನ್ ಮಾಡಿ ಸಂಬಂಧಪಟ್ಟ ಪಿ ಎಸ್ ಐ ಶೇಷಾದ್ರಿ ಅವರಿಗೆ ಫೋನ್ ಮಾಡ್ತಾರೆ. ಫಸ್ಟು ಎಫ್ ಐ ಆರ್ ಮಾಡು, ಎಫ್ ಐ ಆರ್ ಮಾಡಿ ತಕ್ಷಣ ಹೋಗಿ ಆ ಸಿ ಸಿ ಟಿ ವಿಲಿರುವಂಥ ದೃಶ್ಯಾವಳಿಗಳನ್ನ ಸಂಗ್ರಹ ಮಾಡಿ ಅಂತ ಹೇಳ್ತಾರೆ. ಅದು ಹೇಳ್ಬಿಟ್ಟದೆ ಆ ನಾನು ಕೊಡುವಂಥ ಮನವಿ ಪತ್ರ ಮೇಲೆ ಒಂದು ಸ್ ಒಂದು ಇದನ್ನು ಬರೆದು ಕಳಿಸ್ತಾರೆ, ಸ್ಟೇಷನ್ಗೆ ಹೋಗಪ್ಪ ಅಂತ ನನ್ನ ಎದುರುಗಡೆನೇ ಹೇಳಿ. ಎರಡು ಗಂಟೆಗೆ ನಾನು ಅಲ್ಲಿ ಹೋಗ್ತೀನಿ ಪೂರ್ವ ಪೊಲೀಸ್ ಸ್ಟೇಷನ್ಗೆ. ಅಲ್ಲಿ ಪಿ ಎಸ್ ಐ ಅವರು ಇರ್ತಾರೆ. ಪೊಲೀಸ್ನವರು ಎಫ್ ಐ ಆರ್ ಅವತ್ತು ಮಾಡಲ್ಲ. ಅವತ್ತು ಸಂಜೆ ಐದೂವರೆ ಗಂಟೆನೂ ಕೂರಿಸ್ತಾರೆ ಸ್ಟೇಷನಲ್ಲಿ. ಮತ್ತೆ ಐದೂವರೆ ಮೇಲೆ ಅವರೊಂದು ದೂರು ತರ್ತಾರೆ. ಆ ದೂರು ತಂದ ಮೇಲೆ ನನ್ನ ನನ್ನ ದೂರನ್ನ ಪರಿಗಣಿಸಲ್ಲ. ಆಗ ನೀವು ಇಬ್ಬರು ದೂರು ಕೊಡ್ತಾಯಿದ್ದೀರಿ ನೋಡಿ ಯೋಚನೆ ಮಾಡಿ ಅಂತ ಹೇಳ್ತಾರೆ. ಅವತ್ತು ಎಂಟೂವರೆ ಆದರೂ ದೂರು ತೊಗೊಳ್ಳಲ್ಲ, ದೂರು ತೊಗೊಳ್ಳಲ್ಲ, ವಾಪಸ್ ಹೋಗ್ತೀವಿ. ವಾಪಸ್ ಹೋದ್ಮೇಲೆ ಮಾರನೆಗೆ ನಾನು ಅಣ್ಣಯ್ಯನವ್ರ ರೈತರ ಸಂಘದವ್ರನ್ನ ಭೇಟಿ ಮಾಡಿ ಹಿಂಗಾಗಿದೆ ಹಿಂಗಾಗಿದೆ ಅಂತ ಕೇಳ್ಕೊತೀನಿ. ಅವರು ಮತ್ತು ಇವರು ಶಿವರಾಮಣ್ಣವರು ಎಲ್ಲ ಬಂದು ಅಲ್ಲಿ ಅವ್ರ ಹತ್ರ ಕೇಳಿ ಮನವಿ ಮಾಡಿ ಮತ್ತೆ ಎಫ್ ಐ ಆರ್ ಮಾಡಿಸ್ತಾರೆ. ಎಫ್ ಐ ಆರ್ ಮಾಡಬೇಕಾದಾಗ್ಲೂ ಕಡಿಮೆ ಸೆಕ್ಷನ್ಸು, ಕಡಿಮೆ I P C ಸೆಕ್ಷನ್ಸ್ಗಳ್ನ ಹಾಕಿ ಮತ್ತು ನಮಗೆ ಅವ್ರನ್ನ ಕಸ್ಟಡಿಗೂ ತೊಗೊಳ್ಳಲ್ಲ. ನನ್ನ ಮೊಬೈಲು ಅವನ ಹತ್ರನೇ ಇರ್ತದೆ, ಹೊಡೆದಾಕಿರೋದು ಮೊಬೈಲ್ನೂ ವಾಪಸ್ಸು ಅವರು ಇದು ಮಾಡಲ್ಲ. ಅವತ್ತು ಎಫ್ ಐ ಆರ್ ಮಾಡಿಬಿಟ್ಟದೆ ಕಳಿಸ್ತಾರೆ ಅಷ್ಟೇ.
ಗೋಷ್ಠಿಯಲ್ಲಿ ರೈತ ಹೋರಾಟಗಾರ ಅಣ್ಣಯ್ಯ, ಸಾಮಾಜಿಕ ಹೋರಾಟಗಾರ ಶಿವರಾಮು ಇದ್ದರು.